ಸರ್ ಇವತ್ತು ಏನು ಎಲ್ಲರಿಗೂ ನಮಸ್ಕಾರ ಇವತ್ತೇನು ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಮನೆ ಸಚಿವರಾದಂಥ ಸಮುದಾಯವನ್ನು ನಾನು ಬೈದಿದ್ದೀನಿ ಅಂತ ಫೇಕ್ ಆಡಿಯೋ ಮಾಡಿ ಬಿಟ್ಟಿದ್ದಾರೆ ಅದು ನಂದಲ್ಲ ಆಮೇಲೆ ನಮ್ಮ ಕೆ ಚಿ ಮುನಿಯಪ್ಪ ಅಮ್ಮಾಜಿಯರ ಬಗ್ಗೆ ನನಗೆ ಅಪಾರವಾದ ಗೌರವ ಇದೆ ನಾನು ಕಾಂಗ್ರೆಸ್ ಪಾರ್ಟಿಯಲ್ಲೇ ದುಡ್ಡುಕೊಂಡು ನಮ್ಮ ತಾತ ಮುಂತಾದನ ಕಾಲದಿಂದ ಬರ್ತಾಯಿದ್ದೀವಿ ಈ ಬಗ್ಗೆ ನನ್ನ ಬಗ್ಗೆ ರಾಜಕೀಯ ಸುತಾಂತ್ರಿಗಳು ಕಿಡಿಗೇಡಿಗಳು ಬೇಕು ಅಂತೇಳಿ ಕುತಂತ್ರ ಮಾಡಿ ನನ್ನ ವಾಯ್ಸು ಇದು ಮಾಡಿ ಪೇಕ್ ಮಾಡಿ ಎಲ್ಲ ಕಡೆಯೂ ಅಳಿಸಿದ್ದಾರೆ ಹಾಗೂ ಬಂದುಬಿಟ್ಟು ಮುಂದಿನ ದಿನಗಳಲ್ಲಿ ನಮ್ಮ ಕೆ ಎಚ್ ಮುನಿಯಪ್ಪ ಸಾಹೇಬ್ರು ಏನಿದ್ದಾರೆ ನನ್ನ ಬಗ್ಗೆ ತುಪ್ಪಾಗಿ ತಿಳ್ಕೊಂಡಿದ್ದಾರೆ ದಯವಿಟ್ಟು ನನ್ನ ಶ್ರಮಿಸಬೇಕು ನಾನು ಯಾವುದೇ ಥರ ಆ ಥರ ಆಡಿಯಾಗಲಿ ಯಾವುದೇ ರೀತಿ ನಾನು ಎಲ್ಲನೂ ಮಾತಾಡಲೂ ಇಲ್ಲ ಆಮೇಲೆ ಆ ವಿಚಾರವಾಗಿ ಪೇಕ್ ಮಾಡಿ ಎಲ್ಲ ಕಡೆಯೂ ಇದ್ದಾರೆ ಹಾಗೂ ಬಂದುಬಿಟ್ಟು ರಾಜಕೀಯ ಜೀವನದಲ್ಲಿ ನಾನು ಜಿಲ್ಲಾ ಪಂಚಾಯಿತಿ ಆಕಾಂಕ್ಷಿ ಅಂತೇಳಿ ನಾನು ಮಾಧ್ಯಮ ವರ್ಗದಲ್ಲಿ ಕೆಲವೊಂದು ಸಾಮಾಜಿಕ ಸೇವೆಯಲ್ಲಿ ತೊಡಸ್ಕೊಂಡಿದ್ದೆ ಹಾಗಾಗಿ ಜನಗಳು ಸಹಿಸೋಕ್ಕಾಗ್ದಿರೋ ಈ ಥರ ಕೆ ಕೆಟ್ಟ ದೃಷ್ಟಿಯಲ್ಲಿ ನನಗೆ ಕಳಂಕ ಥರ ಅಂತ ಮಾಡಿದ್ದಾರೆ ಆ ವಿಚಾರವಾಗಿ ನಾನು ಮಾನ್ಯ ನ್ಯಾಯಾಲಯಕ್ಕೆ ವರದಿ ಸಲ್ಲಿಸಿದ್ದೀನಿ ಅದಕ್ಕೆ ಸಂಬಂಧಪಟ್ಟಂಗೆ ತಡೆಯೂ ಸಹ ಸಿಕ್ಕಿರುತ್ತೆ ಮುಂದಿನ ದಿನಗಳಲ್ಲಿ ಯಾರೋ ನಮ್ಮ ತುಂಬ ಬೇಕಾದರೂ ನಮ್ಮೂರು ಇನ್ನು ಒಬ್ಬ ಕಿಡಿಗೇಡಿ ಈ ಥರ ಮಾಡಿದ್ದಾರೆ ಅಂತ ನಮ್ಮ ಗಮನ ಬಂದಿದೆ ಅವ್ರೂ ಸಹ ಕೋರ್ಟಲ್ಲಿ ಪಾರ್ಟಿ ಮಾಡಿದ್ದೀನಿ ಮುಂದಿನ ದಿನಗಳಲ್ಲಿ ಅದೇನು ಅಂತ ಸತ್ಯ ಅಸತ್ಯಗಳು ಕೋರ್ಟಿನ ಮುಖಾಂತರ ಹೊರಬೀಳುತ್ತೆ ಹಾಗಾಗಿ ಸಮಾಜ ಸೇವೆಯಲ್ಲಿ ನಾನು ತೊಡಸ್ಕೊಂಡಿರೋದ್ರಿಂದ ನನ್ನ ಮೇಲೆ ಏನು ಈ ಸಮುದಾಯ ತಪ್ಪು ತಿಳ್ಕೊಂಡಿದ್ದಾರೆ ಯಾವುದೇ ರೀತಿಯಾದ ನನ್ನ ಆಡಿಯನ್ನು ಪೇಕ್ ಮಾಡಿ ಇವರಿಗೆ ಎಲ್ಲ ಮುಂದಿನ ದಿನಗಳಲ್ಲಿ ನ್ಯಾಯ ಉತ್ತರ ಕೊಡ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಸರ್ ಸಚಿವರು ಸಾಹೇಬ್ರನ್ನ ನಾನು ಭೇಟಿಯಾಗಿ ಈ ಥರ ಅಂತ ನಾನು ನೋವು ವ್ಯಕ್ತಪಡಿಸಿದ್ದೀನಿ ಹೇಳ್ಬಿಟ್ಟು ಬಂದಿದ್ದೀನಿ ಅದಕ್ಕೆ ಸಾಹೇಬರು ಏನು ಅಂತ ಯಾರು ಯಾರ ಹೆಸರು ಸರ್ ಆ ಹೆಸರುಗಳೂ ಗೊತ್ತಿಲ್ಲ ನನಗೆ ಆ ಹಾಡಿಯನೂ ಗೊತ್ತಿಲ್ಲ ಆಡಿಯೋ ವೈರಲ್ ಮಾಡಿದ್ದಾರೆ ಅಂತ ಸರ್ ಯಾರೋ ವೆಂಕಟೇಶು ಅಂತೇಳಿ ತಲ್ಗಲ್ಲಿ ಮಾತಾಡಿದರೆ ಆ್ಯಕ್ಚುಲಿ ನಾನು ಜಾಸ್ತಿ ಬಳಸೋದೇ ಕನ್ನಡ ಆ ತಲುಗಲ್ಲಿ ಏನು ಮಾತಾಡಿದರೆ ನನಗೂ ಅದು ಸ್ವಲ್ಪ ಅರ್ಥ ಆಗಿಲ್ಲ ಏನು ಗೊತ್ತಿಲ್ಲ ಬಟ್ ವಾಯ್ಸ್ ನಂದು ಅಂತೇಳಿ ಎಲ್ಲ ಕಡೆ ಅಪಪ್ರಚಾರ ಆಗ್ತಾಯಿದೆ ಅದು ಗೊತ್ತಾಯಿದೆ ಆಮೇಲೆ ಅದರಲ್ಲಿ ನಾನು ಎಲ್ಲ ಕೋರ್ಟ್ಗೆ ಸಲ್ಲಿಕೆ ಸಲ್ಲಿಸಿದಾಗ ಕಂಡು ಬಂದಿದ್ದೇನೆ ಅಂದರೆ ಕೆ ಎಚ್ ಮುನರಾಯಪ್ಪ ಅಂತ ಏನಾಗಿದೆ ಅದ್ರ ಬಗ್ಗೆ ಏನೋ ಸಮುದಾಯದಲ್ಲಿ ತೆಗೆದಿದ್ದೀನಿ ಅಂತ ನನ್ನ ವ್ಯಾಪಾರ ತಪ್ಪು ತಿಳ್ಕೊಂಡು ಎಲ್ಲ ಕಡೆ ಮಾ ಅದು ಆಡಿಯೋ ಹೋಗ್ತಾ ಇದೆ ಆಕ್ರೋಶ ಎಲ್ಲರೂ ಕ್ಷಮಿಸ್ಬೇಕು ಸರ್ ನನ್ನದು ಏನು ತಪ್ಪು ಸಂಕಲ್ಪ ತಿಳ್ಕೊಂಡಿದ್ದಾರೆ ಅವರು ನಮ್ಮನ್ನು ದಯವಿಟ್ಟು ಕ್ಷಮಿಸ್ಬೇಕು ನಾನು ಯಾವುದೇ ರೀತಿ ನನ್ನ ಸಮುದಾಯ ಯಾವುದೇ ಸಮುದಾಯದ ಬಗ್ಗೆ ನಾನು ಮಾತಾಡೋಲ್ಲ ಮಾತಾಡೋದು ಇಲ್ಲ ನಾನು ಒಬ್ಬ ದಲಿತನಾಗಿ ನನಗೆ ಯಾರು ಆ ಥರ ನಾನು ಯಾರೂ ನಿಂದೆ ಮಾಡಿಲ್ಲ ಈ ಜಾತಿ ನಿನ್ನೆ ಮಾಡಿರೋದಿಲ್ಲ ಸುಳ್ಳು ಇದನ್ನ ಎಲ್ಲರೂ ತಿಳ್ಕೊಳ್ಬೇಕು ಈ ಸಂದರ್ಭದಲ್ಲಿ ಅಂತ ಹೇಳ್ತೀನಿ ಸರ್ ಇವತ್ತು ನನಗೆ ಆಗಿರತಕ್ಕಂಥ ಕಷ್ಟ ನೋವು ಇದೆಲ್ಲ ಮುಂದಿನ ದಿನಗಳಲ್ಲಿ ತಿಳ್ಕೊಂಡಿರೋರಿಗೂ ಆಗ್ಬೋದು ಅದು ಕಾದು ನೋಡಬೇಕು ಇವತ್ತು ಯಾರ್ದು ಅಡಿಯ ಏನು ಅನ್ನೋದನ್ನು ಜನಗಳೂ ಸ್ವಲ್ಪ ಆಲೋಚನೆ ಮಾಡಬೇಕು ಇದು ಪ್ರಜಾಪ್ರಭುತ್ವದಲ್ಲಿ ಈ ಥರ ಎಲ್ಲ ಆಗ್ತಾಯಿರ್ತದೆ ಅದೆಲ್ಲ ನಿಮ್ಮ ಮಧ್ಯಮ ವರ್ಗದರ್ಗು ಗೊತ್ತು ಸ್ವಲ್ಪ ಅದನ್ನ ಮುಂದಿನ ದಿನಗಳಲ್ಲಿ ನ್ಯಾಯಾಲಯ ಉತ್ತರ ಕೊಡುತ್ತೆ ಸರ್ ಅದಕ್ಕೆ ಕಾದು ನೋಡ್ತೀವಿ